ಪ್ರಜ್ವಲ್ ಡ್ರೈವರ್ ಕಾರ್ತಿಕ್ ಆರೋಪಕ್ಕೆ ದೇವರಾಜೇಗೌಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರಿಂದ ಅಶ್ಲೀಲ ವಿಡಿಯೋ ಬಹಿರಂಗಗೊಂಡಿದೆ. ಡಿಕೆ ಸಹೋದರರನ್ನ ಭೇಟಿ ಮಾಡಿದ್ದಾಗಿ ಕಾರ್ತಿಕ್ ಒಪ್ಪಿಕೊಂಡಿದ್ದಾನೆ. ಪ್ರಜ್ವಲ್ ಮಾಜಿ ಕಾರು ಚಾಲಕ ಕಾರ್ತಿಕ್, ಆತ ಹೇಳಿದ್ದೆಲ್ಲವೂ ಸತ್ಯ. ದೇವರಾಜೇಗೌಡರು ವಿಡಿಯೋ ಬಿಟ್ಟಿರಬಹುದು ಅನ್ನೋದು ಮಾತ್ರ ಸುಳ್ಳು. ಕಾರ್ತಿಕ್ ನಿಂದ ಪೆನ್ಡ್ರೈವ್ ಪಡೆದದ್ದು ನಿಜ. ಕಾರ್ತಿಕ್ ಪರ ವಕಾಲತ್ತು ವಹಿಸಲು ನನಗೆ ಪೆನ್ಡ್ರೈವ್ ನೀಡಿದ್ದಾರೆ. ಅಶ್ಲೀಲ ವಿಡಿಯೋವನ್ನ ಜಡ್ಜ್ಗೆ ಮಾತ್ರ ಕೊಡ್ತೇನೆ ಅಂತ ಹೇಳಿದ್ದೆ. Prajwal Revanna ಡ್ರೈವರ್ ಬಳಿ ಅಶ್ಲೀಲ ವಿಡಿಯೋ ಹೇಗ್ ಬಂತು? ಪ್ರಜ್ವಲ್ ಕಾರ್ ಡ್ರೈವರ್ ಕಾರ್ತಿಕ್ ಆರೋಪಕ್ಕೆ ದೇವರಾಜೇಗೌಡ ಅವರು ಕೊಟ್ಟಂತಹ ಸ್ಪಷ್ಟನೆ ಇದು.
ಕಾರ್ತಿಕ್ ನಿಮ್ಮ ಮೇಲೆ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು ಸರ್. ಅಂದರೆ ಒಂದು ಆಡಿಯೋ ಕೂಡ ಬಿಟ್ಟಿದ್ರೆ, ಅಂದರೆ ವಿಡಿಯೋ ಕೂಡ ಬಿಟ್ಟಿದ್ರೆ ಅದ್ರ ಬಗ್ಗೆ ಏನೇನು ಸ್ಪಷ್ಟನೆ ಕೊಡ್ತೀರಿ ಸರ್?
ಗಂಟ್ಲು ಹೋಯ್ತು ನನಗೆ ಈಗ ಅದು ಸರ್. ಈಗ ಒಂದು ಆತನೇ ಕಾಂಗ್ರೆಸ್ ನಾಯಕರ ಜೊತೆ ಹೋದೆ ನಾನಲ್ಲಿ, ಅವರು ನ್ಯಾಯ ದೊರಕಿಸ್ಕೊಡ್ಲಿಲ್ಲ, ಹಾಗಾಗಿ ನಿಮ್ತ ಬಂದಿದ್ದೀನಿ ಅಂತ ನನ್ನ ಪೆನ್ಡ್ರೈವ್ ಕೊಡ್ತಾನೆ ಅಂತ ಅಂದರೆ ಕಾಂಗ್ರೆಸ್ ನಾಯಕರ ಹತ್ರ ಪೆನ್ಡ್ರೈವ್ ಕೊಟ್ಟ ಮಾತ್ರ ನ್ಯಾಯ ಕೇಳಬೇಕಾಗಿರೋದು ಅವನು, ಹೌದಲ್ಲ? ಆಮೇಲೆ ಭಾಳ ಪ್ರಮುಖವಾಗಿ ಇವನಿಗೆ ಪೆನ್ಡ್ರೈವ್ ಯಾರು ಕೊಟ್ಟರು? ಪೆನ್ಡ್ರೈವ್ ಎಲ್ಲಿಂದ ಬಂತು ಇವನಿಗೆ? ಪ್ರಮುಖ ಕಾರಣಕರ್ತ ಯಾರದು? Prajwal Revanna ಅವ್ರ ಖಾಸಗಿ ವಿಡಿಯೋವು, ಅವನ ಕಾರ್ ಡ್ರೈವರ್ ಅವನು ಪೆನ್ ಡ್ರೈವಲ್ಲಿ ಬರ್ತಾರೆ ಅಂತ ಅಂದರೆ ಅವನು ಮೊಬೈಲಿಂದ ಡೌನ್ಲೋಡ್ ಮಾಡ್ತಾರೆ ಯಾರು? ಹೆಂಗೆ ಬಂತು ವಿಡಿಯೋ ಅದು? ಆಮೇಲೆ ಈ ಓಎ ಸೂಟ್ ಹಾಕ್ತಾರೆ, ಇಂಜೆಕ್ಷನ್ ಆಡ ತಗೋತಾರಲ್ಲ ಅಲ್ಲಿ ಕಾರ್ತಿಕ್ಕಲ್ಲಿ, ಕಾರ್ತಿಕ್ ವಿರುದ್ಧವಾಗಿ Prajwal Revanna ತಗೋತಾನಲ್ಲ, ಇದೇ Prajwal Revanna ಇವನೇ ವಿಡಿಯೋ ಕಳ್ಸ್ಯಾನೆ ಮೊಬೈಲಲ್ಲಿ, ಈ ಥರ ಇದೇ ವಿಡಿಯೋ ನಿಂದು ಹುಷಾರಾಗಿರು ಅಂತ ಅಂತೇಳಿ. ನಾನು ಆತನ ಕಿಡ್ನಾಪ್ ಮಾಡ್ಕೊಂಡು ಅವ್ರ ಹೆಂಡತಿಗೆ ಹೊಡೆದು ಅಬಾಷನ್ ಆಗಿ ಅಲ್ಲಿ ಅವನ ಆಸ್ತಿ ಬರ್ಸ್ಕೊಂಡ್ರು ಅನ್ನೋ ಕಾರಣಕ್ಕೆ ನನ್ನ ಹತ್ರ ಬಂದ ಅವನಲ್ಲಿ. ಅವನ ಕಷ್ಟ ನೋಡ್ದೆ ನಾವಲ್ಲಿ. ಯಾವಾಗ ನಾನು ಅವನ ಪರವಾಗಿ ನಾನು SP ಗೆ ಲೆಟರ್ ಹಾಕಿದ್ದೀನಿ ನಾನಲ್ಲಿ. ಅವತ್ತು ಅವನ ಹೆಂಡತಿ ಶೀಲ ಕಾಪಾಡ್ಲಿಲ್ವಾ ನಾನು? ಅವನ ಹೆಂಡತಿ ಮಾನ ಕಾಪಾಡ್ಲಿಲ್ವಾ? ಅವ್ರ ತಾಯಿಯಂದ್ರ ಮಾನ ಕಾಪಾಡ್ಲಿಲ್ವಾ ನಾನು? ಆದರೆ ಇವತ್ತು ಅವನಲ್ಲಿ ಯಾರೋ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕದಿಂದ ಇವತ್ತು ಬಂದ್ಬಿಟ್ಟು ಅವನಲ್ಲಿ ಕೈ ಮುಕ್ಕೊಂಡು ಇದು ನಾನು ದೇವರಾಜೇಗೌಡರಿಗೆ ಕೊಟ್ಟಿದ್ದೆ ಪೆನ್ ಡ್ರೈವಾ, ಅವರೆಲ್ಲ ಮಾಡಿರ್ಬೋದು ಅಂತ ಅಂದ್ರಲ್ಲಿ ಪೆನ್ ಡ್ರೈವ್ ಹೆಂಗಪ್ಪ ಬರ್ತದೆ ನಿನಗೆ? ನೀನು ಮಧ್ಯೆ ಒಪ್ಕೊಂಡು ಕಾಂಗ್ರೆಸ್ ಹೋಗ್ಬಂದು ಒಪ್ಕೊಂಡಿದ್ಯಲ್ಲ ಅಲ್ಲಿ, ಮತ್ತೆ ಎಲ್ಲಿಂದ ಬರ್ತಾನಂತ ಇಲ್ಲಿ ನಿಂಗೆ ಅಲ್ಲಿ? ನಾನು ಬಿಡ್ದಂಗೆ ನಾನು ಎಲೆಕ್ಷನ್ ನಿಲ್ಸ್ಕೊಂಡು ನಾನು ಉಪಯೋಗ ತಗೋತೀನಲ್ಲ ಈಗ ಅಲ್ಲಿ. ಈ ಕಾಂಗ್ರೆಸ್ನವ್ರು ತಗೊಂಡ್ರಲ್ಲ ಅದು ಬೆನಿಫಿಟ್ ಅದ. ಈಗ ಅಶ್ಲೀಲ ವಿಡಿಯೋ ಬಿಡುಗಡೆ ಆದ್ಮೇಲೆ ಅಲ್ಲಿ 2 ಲಕ್ಷ ಓಟು ರೈಸ್ ಆಗಿದ್ದು CS Patel ಪರವಾಗಿ. ಅವನು ಕಕ್ಷಿದಾರ ಕೊಟ್ಟಿರೋಂಥ ವಿಡಿಯೋಗಳು ಯಾವಾಗ ಕೊಡಬೇಕು ನಾನು ರೆಸ್ಪಾಂಡೆಂಟ್ ಆಗಿರೋದ್ರಿಂದ ಕೋರ್ಟ್ ಕೇಳಿದಾಗ ಸಬ್ಮಿಟ್ ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ ಅದು. ಇನ್ನು ನಮಗೆ ಅಲ್ಲಿಂದ ನಾವು ವಕಾಲತ್ತು ಹಾಕಿಲ್ಲ, ನಮಗೆ ಅಲ್ಲಿ ಎವಿಡೆನ್ಸ್ ಸ್ಟಾರ್ಟ್ ಆಗಿಲ್ಲ. ನಮಗೆ ಅಲ್ಲಿ ಯಾವ ಟೈಮಲ್ಲಿ ನಾವು ಅದನ್ನು ವಿಡಿಯೋನ ಕೋರ್ಟಿಗೆ ಕೊಡಬೇಕು ಆ ಟೈಮಲ್ಲಿ ನಾವು ಲಾಯರ್ ಆಗೋದನ್ನ ಕೊಡ್ತೀವಿ ನಾವಲ್ಲಿ.
ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ ಮತ್ತು ಮುಂದಿನ ಇದು?
ಇದು ನಿಲ್ಲಲ್ಲ, ಇದು ಇದು ಯಾವುದೇ ಕಾರಣಕ್ಕೂ ಈ ಪ್ರಕರಣ ನಿಲ್ಲಲ್ಲ. ಇದು ಒಂದು ನನ್ನ ಜಿಲ್ಲೆಯ ಹೆಣ್ಣು ಮಕ್ಕಳ ಮಾನ ಮತ್ತು ಶೀಲದ ಪ್ರಶ್ನೆ ವಿಚಾರ. ಇದರಲ್ಲಿ SIT ಸ್ಪಷ್ಟ ತನಿಖೆ ಆಗಬೇಕು, ತಪ್ಪಿತಸ್ಥರು ಜೈಲಿಗೆ ಹೋಗ್ಲೇಬೇಕಲ್ಲಿ. ಯಾರ್ಯಾರು ಇದ್ದಾರೆ, ಯಾರ್ಯಾರು ಇದರಲ್ಲಿ ಅವನು prajwal revanna ಆಗಿರ್ಬೋದು, ಇನ್ನೊಬ್ಬ ಮತ್ತೊಂದಾಗಿರ್ಬೋದಲ್ಲಿ ಅವ್ನು ಮಾಡಿರೋದು ಅಕ್ರಮ ಅಪರಾಧ ಅದು. ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿರೋದು ಎರಡನೇ ಅಪರಾಧ, ಮೂರನೇದು ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡಿ ಅದಕ್ಕಿಂತ ಘೋರ ಅಪರಾಧ ಅದು. ಹಾಗಾಗಿ ಎಲ್ಲರಿಗೂ ಶಿಕ್ಷೆ ಆಗಲೇಬೇಕದು.
ಇದಿಷ್ಟೇನು ದೇವರಾಜೇಗೌಡರ ಮಾತುಗಳಾಗಿರ್ತಕ್ಕಂಥ. ಕ್ಯಾಮರಾಮನ್ ಸತೀಶ್ ಜೊತೆ ಮಂಜುನಾಥ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.